ಹಾಯ್, ಹಲೋ, ನಮಸ್ಕಾರ. As usual, this is Karthik Mysuru ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಇವತ್ತಿನ ಲೋಕಸಭಾ ಕಾನ್ಸ್ಟಿಟ್ಯುಯೆನ್ಸಿ ಯಾವುದಪ್ಪ ಅಂತ ಅಂದರೆ, ಇವತ್ತಿನ ಲೋಕಸಭಾ ಕಾನ್ಸ್ಟಿಟ್ಯುಯೆನ್ಸಿ ಚಿಕ್ಕಮಗಳೂರು ಉಡುಪಿ. ಸೊ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಏನಾಗುತ್ತೆ, ಯಾರು ಗೆಲ್ಬೋದು, ಮತದಾರ ಯಾರಿಗೆ ಜೈ ಅಂದಿದ್ದಾರೆ ಅಂತ ನಮ್ಮ ಪೋಸ್ಟ್ ಸರ್ವೆ ಏನು ಹೇಳುತ್ತೆ ಅದನ್ನು ನಾನು ನಿಮ್ಮ ಮುಂದೆ ಹೇಳ್ತೀನಿ ಸ್ನೇಹಿತರೆ. ಸೊ ಈ ಬಾರಿ ಜನ ಯಾರಿಗೆ ಚಿಕ್ಕಮಗಳೂರು ಕಾಫಿ, ಬಿಸಿ ಕಾಫಿ ಕೊಟ್ಟು ಉಡುಪಿಲಿ ಶ್ರೀಕೃಷ್ಣನ ದರ್ಶನ ಮಾಡಿಸ್ತಾರೆ ಅನ್ನೋದನ್ನು ಇವತ್ತಿನ ಚಿಕ್ಕಮಗಳೂರು ಉಡುಪಿ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಮತದಾರ ಯಾರಿಗೆ ಜೈ ಅಂತ ಹೇಳಿದ್ದಾರೆ ಅನ್ನೋದನ್ನು ನಾನು ಈ ಮೂಲಕ ನಿಮಗೆ ಈಗ ಹೇಳ್ತೀನಿ. ಸೊ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕಾನ್ಸ್ಟಿಟ್ಯುಯೆನ್ಸಿ ಅದು ಯಾವಾಗಿಂದ ಸ್ಥಾಪಿತ ಆಯಿತು ಅಂದರೆ 2009ರಲ್ಲಿ ಪುನರ್ವಿಂಗಡಣೆ ಆಗುತ್ತೆ. ಲೋಕಸಭಾ ಇಡೀ ದೇಶದಲ್ಲಿ ಲೋಕಸಭಾ ಮತ್ತು ವಿಧಾನಸಭೆ, ಆ ಸಮಯದಲ್ಲಿ ಈ ಒಂದು ಲೋಕಸಭಾ ಕ್ಷೇತ್ರ ನಿರ್ಮಾಣ ಆಯಿತು. ಅದಕ್ಕೆ ಮುಂಚೆ ಇದು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ, ಈ ಲೋಕಸಭಾ ಸಂಸತ್ ಕ್ಷೇತ್ರ ಇತ್ತು. ಚಿಕ್ಕಮಗಳೂರು ಲೋಕಸಭಾ ಸಂಸತ್ ಕ್ಷೇತ್ರ ಹಲವು ವಿಶೇಷಗಳನ್ನ ಹೊಂದಿದೆ. ಮೊದಲನೇದಾಗಿ ಸೋಕಾಲ್ಡ್ ಪಪ್ಪು ರಾಹುಲ್ ಗಾಂಧಿ ಅವರ ಅಜ್ಜಿಗೆ ಪುನರ್ಜನ್ಮ ಕೊಟ್ಟಂಥ ಕ್ಷೇತ್ರ ಇದು. ಅವರು ಆಲ್ರೆಡಿ ನಶಿಸಿದ್ರು, ಹೋಗ್ಬೇಕಿತ್ತು, ಬಟ್ ಏನೋ ಜನ ಕೈ ಹಿಡಿದ್ರು. ವೀರೇಂದ್ರ ಪಾಟೀಲ್ರು ಎದುರಿಗೆ ನಿಂತು 78ನೇ ಇಸ್ವಿಲಿ ಅವರು ಗೆದ್ದಿರೋದು. ಆ್ಯಂಡ್ then ನಮ್ಮ ಘಟಾನುಘಟಿ ನಾಯಕರುಗಳೆಲ್ಲ ಚಿಕ್ಕಮಗಳೂರು ಪ್ರಾಂತ್ಯದಲ್ಲಿದ್ದರು. ಮೋಟಮ್ಮನವರಾಗಿರ್ಬೋದು, ತಾರಾದೇವಿಯವರಾಗಿರ್ಬೋದು, ಆ್ಯಂಡ್ then ನಮ್ಮ DB ಚಂದ್ರೇಗೌಡರಾಗಿರ್ಬೋದು, ಹೀಗೆ ಹತ್ತು ಹಲವು ಜನ ಇದ್ದಾರೆ. ಸೊ ಈಗ ಇದು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ ಆಗಿರೋದ್ರಿಂದ ಉಡುಪಿಲಿ ಒಬ್ಬರು ತುಂಬ ಒಳ್ಳೆ MLAಗಳು ಇದ್ದರು, ಶಕುಂತಲಾ ಶೆಟ್ಟರು ಅಂದ್ಬಿಟ್ಟು. ಪಾಪ ಸಿದ್ದರಾಮಯ್ಯನವರು ಅವ್ರನ್ನ ಮಂತ್ರಿ ತುಂಬ ಸ್ಟ್ರಿಕ್ಟ್ ಅವರು. ಸೊ ಮಂತ್ರಿ ಮಾಡ್ಬೋದ್ರೆ ಎಲ್ಲಿ ನಮ್ಮ ಇದಾಗಲ್ಲ ಅಂದ್ಬಿಟ್ಟು ಅವರು ಮಂತ್ರಿ ಮಾಡಲಿಲ್ಲ 2013ರಲ್ಲಿ. ಆ್ಯಂಡ್ then ಈಗ ಈ ಕ್ಷೇತ್ರ 2024ರಲ್ಲಿ ಯಾರ್ಯಾರು ನಿಂತಿದ್ದಾರೆ, ಮತದಾರ ಯಾರಿಗೆ ಜೈ ಅಂದಿದ್ದಾರೆ ಅಂತ ಹೇಳೋದಕ್ಕೆ ಮುಂಚೆ, ಸೊ ಆ್ಯಸ್ ಯೂಶುವಲ್ ಕಾಂಗ್ರೆಸ್ಸಿಂದ ಜಯಪ್ರಕಾಶ್ ಹೆಗಡೆ ಅವರು ನಿಂತಿದ್ದಾರೆ, BJPಯಿಂದ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ನಿಂತಿದ್ದಾರೆ. ಒಂದು ಕೆಲವೊಂದು ಕಡೆ ವರ್ಸ್ಟ್ ಅಮಾಂಗ್ the best ಅಂತೀವಿ ಅಥವಾ ವರ್ಸ್ಟ್ ವರ್ಸಸ್ ವರ್ಸ್ಟ್ ಅಂತೀವಿ. ಆದರೆ ಈ ಕ್ಷೇತ್ರದಲ್ಲಿ best versus best, we elect the best ಈ ಥರ ಆಗಿದೆ. ಸೊ ಇಬ್ಬರು ಒಳ್ಳೆ ಕ್ಯಾಂಡಿಡೇಟ್ಸೇ. ಜಯಪ್ರಕಾಶ್ ಹೆಗಡೆ ಅವರು 94ರಲ್ಲಿ MLA ಆದಂಥವ್ರು, ಬ್ರಹ್ಮಾವರ ಕ್ಷೇತ್ರ ಅಂತ ಇತ್ತು. ಟಿಲ್ 2008ರವರೆಗೆ ಅವರು MLA ಆಗಿದ್ದರು, ಮಂತ್ರಿ ಆಗಿದ್ದರು, ತುಂಬ ಜೆನ್ಯೂನ್ ವ್ಯಕ್ತಿ. ಬಟ್ ಕಾಂಗ್ರೆಸ್ಗೆ ಹೋಗಿರೋದು ದುರಂತ ಅಂತ ಅಲ್ಲಿ ಜನ ಹೇಳ್ತಾರೆ. ಆ್ಯಂಡ್ then Kota Srinivas Poojary ಅವರು ಜೆನ್ಯೂನ್ ವ್ಯಕ್ತಿ, ಸಿಂಪಲ್ ಮ್ಯಾನ್. ಸೊ ಇವರು ವಿಧಾನ ಪರಿಷತ್ ಸದಸ್ಯರಾಗಿ ಮಂತ್ರಿ ಕೂಡ ಆಗಿದ್ದರು. ಒಂದು ಸಣ್ಣ ಪುಟ್ಟ ಆಪಾದನೆಗಳಿದೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಾಗ.
ಸೊ ಆ ಒಂದು ಆಪಾದನೆಯೂ ಜಯಪ್ರಕಾಶ್ ಹೆಗ್ಡೆ ಅವ್ರ ಮೇಲೆ ಇಲ್ಲ. ಬಟ್ ನನ್ನ ಪ್ರಕಾರ ಜಯಪ್ರಕಾಶ್ ಹೆಗ್ಡೆ ಅವರು ಒಂದು ಹೆಜ್ಜೆ ಮುಂದೆ ಹೋಗಿ, ಅವರು ತುಂಬ ಒಳ್ಳೆ ವ್ಯಕ್ತಿತ್ವ. ಸೊ ಅವ್ರು ಗೆದ್ದರು ಓಕೆ, ಬಟ್ ದೇಶದ ಹಿತದೃಷ್ಟಿಯಿಂದ ಜನ ಕೋಟ ಶ್ರೀನಿವಾಸ್ ಪೂಜಾರಿ ಅವ್ರಿಗೆ ಜೈ ಅಂತ ಹೇಳಿದ್ದಾರೆ. ಸೊ ಕೆಲವೊಂದು ಸ್ವಾರಸ್ಯಕರ ಘಟನೆಗಳೇನಪ್ಪ ಅಂತ ಅಂದರೆ, ಕೋಟ ಶ್ರೀನಿವಾಸ್ ಪೂಜಾರಿ ಅವ್ರಿಗೆ ಕೆಲವರೆಲ್ಲ ಹಿಂದಿ ಬರೋಲ್ಲ, ಅದಕ್ಕೆ ಅವರು ತಮಾಷೆಯಾಗಿ ಹೌದು ಮಾರಾಯ ನನಗೆ ಹಿಂದಿ ಬರೋಲ್ಲ, ಕನ್ನಡ ಬರುತ್ತಲ್ಲ, ಕನ್ನಡದಲ್ಲೇ ನಾನು ಪ್ರಮಾಣ ವಚನ ಸ್ವೀಕರಿಸ್ತೀನಿ, ನಿಮ್ಗೇನು ಸಮಸ್ಯೆ ಅಂತ ಕೇಳಿರೋದುಂಟು. ಆ್ಯಂಡ್ then ಈ ಕ್ಷೇತ್ರ ಹೆಂಗೆ ಅಂದರೆ, ವೈಯಕ್ತಿಕ ಟೀಕೆಗಳಾಗಲಿ ಅಥವಾ ಹಿತಾಸಕ್ತಿ ಟೀಕೆಗಳಾಗಲಿ ಯಾವುದರಿಂದನೂ ಈ ಕ್ಷೇತ್ರ ಹೆಸರಾಗಿಲ್ಲ. ಸೊ ಜಸ್ಟ್ ಒಂದು ಸ್ನೇಹ, ಆ ರೀತಿ ಟೀಕೆಗಳಿಗೆ ಇದಾಗಿರೋದು. ಜಯಪ್ರಕಾಶ್ ಹೆಗ್ಡೆ ಅವರು ಹಿಂದುಳಿದ ಆಯೋಗಗಳ ಅಧ್ಯಕ್ಷರು ಕೂಡ ಆಗಿದ್ರು. ಅವ್ರು BJPಲಿ ಇದ್ದರು ಫಸ್ಟು, ನಮ್ಮ ಜನತಾದಳದಲ್ಲಿದ್ದು, ಆ್ಯಂಡ್ then ಕಾಂಗ್ರೆಸ್ಸಲ್ಲೂ ಬಂದು ಒಂದು ಸಲ ಶಾರ್ಟ್ ಟರ್ಮ್ MP ಆಗಿ ಒಂದೆರಡು ವರ್ಷಕ್ಕೆ, ಆ್ಯಂಡ್ then ಈಗ BJPಗೆ ಹೋಗಿ ಅಲ್ಲಿ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿ, ಆ್ಯಂಡ್ then ಈಗ ಕಾಂಗ್ರೆಸ್ಸಲ್ಲೂ ಅವರು ಕಂಟಿನ್ಯೂ ಆಗಿ ಈಗ ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಿದ್ದಾರೆ. ಅವ್ರು ಹೋದಂಥ ಸಂದರ್ಭದಲ್ಲಿ ಜನ ಕೇಳ್ತಿದ್ರಂತೆ, sir you are very good man, but you are been in very wrong party ಅಂತ. ಅಂದರೆ ಜನಕ್ಕೆ ಅವ್ರ ಮೇಲೆ ಒಲವಿದೆ, ಆದರೆ ಅವ್ರನ್ನ ಆಯ್ಕೆ ಮಾಡೋದಕ್ಕಾಗಲ್ಲ. ಎಂಥ ಸಂದಿಗ್ಧ ಪರಿಸ್ಥಿತಿ ನೋಡಿ. ಕೆಲವು ಸಲ ಭಗವಂತ ಇದೇ ರೀತಿ ಮಾಡೋದು, ಕೊಟ್ಟರೆ ಇಬ್ರು ಒಳ್ಳೆಯವ್ರನ್ನ ಕೊಟ್ಬಿಡ್ತಾನೆ, ಕೊಟ್ಟರೆ ಇಬ್ರು ಕೆಟ್ಟವ್ರನ್ನ ಕೊಟ್ಬಿಡ್ತಾನೆ. ಸೊ ಈ ರೀತಿ ಎಲ್ಲ ಇದೆ. ಆ್ಯಂಡ್ then ಇದು ಉಡುಪಿ ಚಿಕ್ಕಮಗಳೂರು. ಇನ್ನು ವಿಶೇಷತೆ ಅಂದರೆ ನಮ್ಮ ಬಾಬಾ ಬುಡನ್ಗಿರಿ ಬೆಟ್ಟ ಕೂಡ ಇಲ್ಲಿದೆ, ಮುಳ್ಳಯ್ಯನಗಿರಿ ಬೆಟ್ಟ ಇದೆ. ಆ್ಯಂಡ್ then Udupi ಅವಾಗವಾಗ ಇದಾಗ್ತಾ ಇರುತ್ತೆ. ಹಿಜಾಬ್ದು ಮೊದಲನೇ ಕೇಸು ಇಲ್ಲಿಂದನೇ ಪ್ರಾರಂಭ ಆಗಿದ್ದು. ಸೊ ಈ ರೀತಿ ವಿಶೇಷಗಳನ್ನು ಒಳಗೊಂಡ ಉಡುಪಿ ಚಿಕ್ಕಮಗಳೂರು ಲೋಕಸಭೆ ಕ್ಷೇತ್ರಕ್ಕೆ ಯಾವ್ದ್ಯಾವುದು ವಿಧಾನಸಭಾ ಕ್ಷೇತ್ರಗಳು ಬರ್ತವೆ ಅಂತ ಅಂದರೆ, ಒಂದು ನಿಮಿಷ. ಶೃಂಗೇರಿ, ಮೂಡಿಗೆರೆ, ಚಿಕ್ಕಮಗಳೂರು, ಕಡೂರು, ಬೀರೂರು, ತರೀಕೆರೆ, ಬೆಳ್ತಂಗಡಿ, ಕಾರ್ಕಳ, ಇದಿಷ್ಟು ಅಸೆಂಬ್ಲಿ ಸೆಗ್ಮೆಂಟ್ಸ್ ಅಂದರೆ ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. ಸೊ ಈ ಹಿಂದೆ ಚಿಕ್ಕಮಗಳೂರು ಅಂತ ಆಗಿದ್ದಂಥ ಸಂದರ್ಭದಲ್ಲಿ ಯಾರ್ಯಾರು ಪ್ರತಿನಿಧಿಸ್ತಿದ್ರು ಅಂದರೆ, ಎಚ್ ಸಿದ್ದನಂಜಪ್ಪ 52 ಕಾಂಗ್ರೆಸ್ಸು, ಹುಚ್ಚೇಗೌಡ ಎಂ ಪ್ರಜಾ ಸೋಷಲಿಸ್ಟ್ ಪಾರ್ಟಿ 67, 71 77 DB ಚಂದ್ರೇಗೌಡರು ಕಾಂಗ್ರೆಸ್ಸು, 78 Indira Gandhi by election Congress, DM Puttegowda Congress 80, 84 once again INC National Congress, DM Puttegowda once again 89 INC, once again 91 DK Taradevi, 96 BL Shankar. DC ಶ್ರೀಕಂಠಪ್ಪನವರು ಭಾರತೀಯ ಜನತಾ ಪಾರ್ಟಿಯಿಂದ 98, 99, 2004. ಸೊ ಇದು ಚಿಕ್ಕಮಗಳೂರಿದ್ದಾಗ. ಉಡುಪಿ ಚಿಕ್ಕಮಗಳೂರು ಆದಂಥ ಸಂದರ್ಭದಲ್ಲಿ 2009, 14, 2009, 2009ರಿಂದ ಈ ಕ್ಷೇತ್ರ ಸ್ಥಾಪಿತವಾಗಿದೆ. ಸೊ ಸ್ಥಾಪಿತವಾದಂಥ ಸಂದರ್ಭದಲ್ಲಿ ಸದಾನಂದ ಗೌಡರು 2009ರಲ್ಲಾಗಿದ್ದಾರೆ. ಸೊ ಅಲ್ಲಿ ಅವರು ಮುಖ್ಯಮಂತ್ರಿ ಆದಾಗ ಇಲ್ಲಿ ಖಾಲಿ ಆಗುತ್ತೆ. ಅವಾಗ ಜಯಪ್ರಕಾಶ್ ಹೆಗ್ಡೆ ಅವರಾದರು. ಸೊ 14-19 ಇವರು ಯಾರು ಶೋಭಾ ಕರಂದ್ಲಾಜೆ ಅವರು ಆಗಿದ್ದಾರೆ. ಸೊ ಹಾಲಿ ಸಂಸದೆ, ಬಟ್ ಜನದ ಜೊತೆ ಬೆರೀತಾ ಇಲ್ಲ ಮತ್ತು ಕ್ಷೇತ್ರಕ್ಕೆ ಅಷ್ಟಕ್ಕಷ್ಟೇ ಅಂತ ಅವ್ರನ್ನ ಬೆಂಗಳೂರು ಉತ್ತರಕ್ಕೆ ವಲಸೆ ಕಳಿಸಿದ್ದಾರೆ. ಸೊ ಇದು ಕ್ಷೇತ್ರ ಪರಿಚಯ. ಆ್ಯಂಡ್ then ಈ ಬಾರಿ ಅಲ್ಲಿ ಎಲೆಕ್ಷನಲ್ಲಿ ನಮಗೆ ಮೋದಿ ಮುಖ್ಯ, ಆದ್ದರಿಂದ ನಾವು ಕೋಟಾ ಶ್ರೀನಿವಾಸ್ ಪೂಜಾರಿ ಅವ್ರನ್ನ ಗೆಲ್ಲಿಸ್ತೀವಿ, ಅದು ಅತಿ ಹೆಚ್ಚು ಅಂತರದಲ್ಲಿ ಗೆಲ್ಲಿಸ್ತೀವಿ ಅಂತ ಹೇಳ್ತಾರೆ. ಸುಮಾರು 2 ಲಕ್ಷ 1.5 ಲಕ್ಷ ಮತಗಳಿಂದ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಗೆಲ್ಬೋದು. ಆ್ಯಂಡ್ then ಇಲ್ಲಿ ಅಸೆಂಬ್ಲಿ ಸೆಗ್ಮೆಂಟ್ಸಲ್ಲಿ Kundapura Kiran Kumar Jogi BJP, Udupi Yashpal Suvarna BJP, Kapu Gurme Suresh Shetty BJP, Karkala BJP Sunil Kumar, Sringeri, Mudigere, Chikkamagaluru, Tarikere ಅಂದರೆ 4 BJP, 4 Congress. TD Rajegowda, Nayana Motamma, HD Thammaiah, GH Srinivas. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಏನಂದರೆ CT Ravi ಅವರು ಚಿಕ್ಕಮಂಗ್ಳೂರಿಗೆ ಬರ್ತಾರೆ. ಬಟ್ ಅವ್ರನ್ನ ಎಲ್ಲರೂ ಸೇರಿ ನಮ್ಮ JDS ಅವರು, ಕಾಂಗ್ರೆಸ್ಸು ಪ್ರತಿಯೊಬ್ಬರು ಸೇರಿ ಒಂದು ಕಡಿಮೆ ಅಂತರದಲ್ಲಿ ಸೋಲಿಸಿದ್ರು. ಈವನ್ ಕೂಡ ನಯನ ಮೋಟಮ್ಮ ಅವ್ರನ್ನ ಗೆದ್ದಿದ್ದು ಅದೇ ಕಾರಣಕ್ಕೆ. ಸೊ ಒಳ ಜಗಳದಿಂದ ಇಲ್ಲಿ 4 ಕಾಂಗ್ರೆಸ್ ಬರುತ್ತೆ, but it is all about BJP belt. So ಈ ಬಾರಿ ಚಿಕ್ಕಮಗಳೂರು ಉಡುಪಿಲಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಅತ್ಯಂತ ಸುಲಭವಾಗಿ, ಅತ್ಯಂತ ಒಂದು ಏನು ಮಾರ್ಜಿನ್ ತುಂಬ ಜಾಸ್ತಿಯಾಗಿ ಅವರು ಗೆಲುವನ್ನು ಸಾಧಿಸ್ತಾರೆ. ಸೊ ಇದೇ ಚಿಕ್ಕಮಗಳೂರು ಮತ್ತು ಉಡುಪಿ ಲೋಕಸಭಾ ಕಾನ್ಸ್ಟಿಟ್ಯುಯೆನ್ಸಿಯ ಒಂದು ಚುನಾವಣಾ ನಂತರದ ಪೂರ್ವ ಸಮೀಕ್ಷೆ ಆಗಿದೆ. ಸೊ ಇದು BJP ಪಾಲಿಗೆ ಹೋಗುತ್ತೆ. ಆ್ಯಂಡ್ then Modi ಇಲ್ಲಿ ಮೇಯ್ನ್ ಏನು ಇದು ಅಂತ ಅಂದರೆ Hindutva, Modi. So it's easy for Kota Srinivas Poojary. ನಮಸ್ಕಾರ ಸ್ನೇಹಿತರೆ.